ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Idhu Nimma vahini ಕಲಾ ವೇದಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ. ಹೊಸ ವರ್ಷದ ಸಂಭ್ರಮ ಹಾಗೂ ಹದಿನಾಲ್ಕನೇ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮವನ್ನ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಎಂಟು ಗಂಟೆವರೆಗೆ ನಯನ ರಂಗಮಂದಿರ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಿದವರು ಕಿಶೋರ್ ಕುಮಾರ್ ಕೆಎಸ್, ಪ್ರಧಾನ ಕಾರ್ಯದರ್ಶಿ, ಇದು ನಿಮ್ಮ ವಾಹಿನಿ ಕಲಾವೇದಿಕೆ. ಇದು ನಿಮ್ಮ ವಾಹಿನಿ ಕಲಾವೇದಿಕೆ ವತಿಯಿಂದ ಕರುನಾಡ ಸೇವಾರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಾನ್ವಿತರನ್ನ ಸನ್ಮಾನಿಸಲಾಯಿತು. ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನೆರವೇರಿದವು.
ಧನ್ಯವಾದ.
ಮಾಡ್ತೀನೋ ಸಂಸಾರ, ಸೀತಾಪತಿ ರಾಮಪ್ಪನಂಗೆ ಪಸಂದಾಗವ್ನೆ.
ವಾಹಿನಿ ಎನ್ನುವಂತಹ ಕಲಾ ವೇದಿಕೆ, ಇದು ನಿಮ್ಮ ವಾಹಿನಿ ಕಲಾ ವೇದಿಕೆಯ ಹದಿನಾಲ್ಕನೆಯ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮ. ಪ್ರತಿ ಬಾರಿಯೂ ಕೂಡ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಬರುವಂತಹ ಒಂದು ಹೆಮ್ಮೆ ಕಿಶೋರ್ ಕುಮಾರ್ ಅವರಿಗೆ. ಕಿಶೋರ್ ಕುಮಾರ್ ಸಾರಥ್ಯದ ಈ ಒಂದು ಕಾರ್ಯಕ್ರಮ ಇಂದು ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಸಂಭ್ರಮ ಹಾಗೂ ಹದಿನಾಲ್ಕನೇ ಈ ಒಂದು ಸಿಂಚನದಲ್ಲಿ ಜೊತೆಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಯಾಗಿರುವ ಗಣೇಶ ಸದಾನಂದ ಅವರಿಗೆ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ವೇದಿಕೆ ಎಲ್ಲ ಗಣ್ಯರಿಗೆ ನಾನು ಏಕ
Ma'am, look here. One minute, one minute, one minute. Camera ready. Okay, thank you.
ಹ್ಞೂ ಸ್ವಲ್ಪ ಸೆಂಟರ್ ಬನ್ನಿ. ಹಾಂ, ಹಾಗೆ ರೀ. ಹಾಂ, ಫೇಸ್ ಕಾಣ್ತಾ ಇಲ್ಲ. ರೆಡಿ ಸರ್?
ನಗುವಿನ ಒಡೆಯ, ನಮ್ಮ ನಗಲಿದ್ರು ಕೂಡ ನಿರಂತರವಾಗಿ ಎಲ್ಲ ಕನ್ನಡಿಗರ ಜೊತೆ ಇರುವ ಪುನೀತ್ ರಾಜ್ಕುಮಾರ್ ಅವರ ಸವಿನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮ.
ಬಂದಿದ್ದು ಕ್ಷಮೆ ಇರಲಿ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ, ಮೊದಲನೇ ಇಪ್ಪತ್ತೈದನೇ ವರ್ಷದ ಮೊದಲನೇ ಕಾರ್ಯಕ್ರಮ ಅನಿಸುತ್ತೆ ಕಿಶೋರ್ ನಿಂದು ಈಗ ಅಲ್ಲ. ಹದಿನಾಲ್ಕನೇ ವರ್ಷದ ಸಾಂಸ್ಕೃತಿಕ ಸಿಂಚನ. ನಾನು ಅದು ವಿ ಟಿ ನೋಡ್ಬೇಕಾದ್ರೆ ನೆನಪಾಯಿತು, ಕಿಶೋರ್ ನಮ್ಮ ಚಾನಲಲ್ಲೇ ವರ್ಕ್ ಮಾಡಿರೋದಂದೇ ಮರ್ತೋಗ್ಬಿಟ್ಟಿದ್ದೀನಿ. ರಾಜಧಾನಿ ಟಿ ವಿ ಸ್ಥಾಪನೆ ಮಾಡಿದ್ದು ನಾವು, ಒಂದು ವರ್ಷ ನಡೀತು ನೆನೆಸ್ಕೊಂಡೆ. ಮತ್ತೆ ಹತ್ತು ವರ್ಷ ಆಗಿರ್ಬೇಕಲ್ಲ ಕಿಶೋರ್, ಹತ್ತು ವರ್ಷ ಮೇಲೇ ಆಗಿರ್ಬೇಕು. ಖುಷಿ ಆಯಿತು, ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಪೇರೆಂಟ್ಸ್ಗಳು ತುಂಬ ಸಪೋರ್ಟ್ ಮಾಡಿ ವೇದಿಕೆ ಕರ್ಕೊಂಬಂದಿದ್ದೀರ. ಕಿಶೋರು ನನ್ನ ಪ್ರೀತಿಯ ಸಹೋದರ, ಅವ್ರು ಯಾವುದೇ ಕೆಲಸ ಕಾರ್ಯ ಮಾಡಲಿ ನಾವು ಬೆನ್ನೆಲುಬಾಗಿ ನಿಂತಿರ್ತೀವಿ. ಡಿಜಿಟಲ್ ಮಾಧ್ಯಮದಿಂದ ನಾವು ಈ ಸಲ ಮಾಧ್ಯಮ ರತ್ನ ಪ್ರಶಸ್ತಿನೂ ಕೂಡ ಆಯ್ಕೆ ಮಾಡಿದ್ದೀವಿ. ಇದೇ ಮಾರ್ಚಲ್ಲಿ ನಡೀತಾ ಇದೆ. ಯಾಕೆಂದರೆ ನಿರಂತರ ಸೇವೆ ಮಾಡೋ ಅಂಥವ್ರು ಬೇಕು. ಸಾರ್ವಜನಿಕವಾಗಿ ವೇದಿಕೆಗಳು ಎಲ್ರಿಗೂ ಸಿಗಲ್ಲ, ಅಂಥ ವೇದಿಕೆಗಳನ್ನ ಸಾಕಷ್ಟು ಕಲ್ಪಿಸ್ಕೊಡ್ತಾ ಇದ್ದಾರೆ ನಮ್ಮ ಕಿಶೋರ್. ವೇದಿಕೆ ಮೇಲೆ ಅನೇಕ ಗಣ್ಯರಿದ್ದಾರೆ. ನಾನು ಎರಡು ಗಂಟೆಗೆ ಮೈಸೂರಲ್ಲಿ ಇರಬೇಕು ಅಂತ ಹೇಳಿದ್ದೀನಿ ಕಾರ್ಯಕ್ರಮಕ್ಕೆ, ಹಾಗಾಗಿ ತಡ ಮಾಡೋದಿಲ್ಲ. ದಯಮಾಡಿ ಕ್ಷಮೆ ಇರಲಿ. ಕಾರ್ಯಕ್ರಮ ಮುಂದುವರಲಿ, ಒಳ್ಳೆಯದಾಗಲಿ. ನಾನು ನಿಮ್ಮ ಸಪೋರ್ಟಿಗೆ ನಿಂತ್ಕೊಳ್ತೀನಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಸೈಲೆಂಟಾಗಿ ಕೇಳಬಾರ್ದು. ಆರ್ಟಿಸ್ಟ್ಗಳಿಗೆ ಚಪ್ಪಾಳೆ ವಿಸಿಲ್ ಬಂದ್ರೇನೆ ನಮಗೆ ಕೇಳಿಸೋದು, ಇಲ್ಲಾಂದ್ರೆ ನಮ್ಗೇನು ಕೇಳ್ತಾನೆ. ನಮಗೆ ಕೇಳೋದು ಒಂದೇ ವಿಸಿಲ್ಸು, ಚಪ್ಪಾಳೆ. ಸೊ ನನ್ನ ಬಜರಂಗಿ ಚೇತನ್ ಅಂತ ಕರೀತಾರೆ ಸಿನಿಮಾ ಇಂಡಸ್ಟ್ರಿಲಿ. ನಾನೊಂದು ಮೂವತ್ತು ಸಿನಿಮಾ ಮಾಡಿದ್ದೀನಿ ಇದುವರೆಗೂ. ಸೊ ಈಗ ರೀಸೆಂಟಾಗಿ you I release ಆಗಿತ್ತು ಉಪ್ಪಿ ಸರ್ದು. ನೋಡಿದ್ದೀರಾ ಎಲ್ಲ ಸಿನಿಮಾ? ಇನ್ನ ಯಾರು ನೋಡಿಲ್ಲ ನೋಡಿ ಹೋಗಿ. ಅದೇನು ತಲೆ ಹುಳ ಬಿಟ್ಕೊಳ್ಳೋದು, ಡೈನೋಸರಸ್ ಬಿಟ್ಕೊಳ್ಳೋದು ಏನು ಇಲ್ಲ ಅಲ್ಲಿ. ಫಸ್ಟೇ ಹುಳ ಬಿಟ್ಕೊಂಡೇ ಹೋದ್ರೆ ಅದು ಡೈನೋಸರಸ್ ಆಗುತ್ತೆ ಅಷ್ಟೇ ತಲೆಗೆ ಥಿಯೇಟರ್ ಒಳಗೆ ಹೋದ್ಮೇಲೆ.
ಕಾರ್ಯಕ್ರಮಗಳನ್ನ ಮಾಡ್ತಾನೇ ಇದ್ದಾರೆ. ಹೋದ ಸಲನೂ ಬಂದಿದ್ದೆ ನಾನು. ಅವರ ಈ ಕಾರ್ಯ ಇನ್ನೂ ಮುಂದುವರಿಲಿ, ಎಲ್ಲ ಪ್ರತಿಭೆಗಳನ್ನ ಗುರುತಿಸಿ ಅವ್ರಿಗೊಂದು ವೇದಿಕೆ ಮಾಡಿಕೊಡ್ತಾ ಇದ್ದಾರೆ. ಇಲ್ಲೂ ಕೂಡ ಎಷ್ಟೊಂದು ಜನ ಇದ್ದೀರಾ.
ಸೊ ಕಿಶೋರ್ ಸರ್ ನನ್ನ ಇನ್ವೈಟ್ ಮಾಡಿದ್ದಕ್ಕೆ thank you so much. ನನಗೂ ತುಂಬ ಖುಷಿ ಆಯಿತು. ಪ್ರತಿ ಸಲ ಅವ್ರು ಕರೆದಾಗ ನಾನು ಪಾಪ ಇನ್ನೊಂದು ಮಾತಾಡದೆ ಹ್ಞೂ ಸರಿ ಅಂತ ಬರ್ತೀವಿ. ಯಾಕಂದರೆ ಅವರು ಮಾಡ್ತಾ ಇರೋವಂತಹ ಕೆಲಸ, ಅವರಲ್ಲಿರುವಂತಹ ಒಂದು ಏನು ಎಲ್ರನ್ನೂ ಗುರುತಿಸ್ಬೇಕು ಅನ್ನುವಂತಹ ಒಂದು ಗುಣ ನಮಗೆ ತುಂಬ ಇಷ್ಟ ಆಯಿತು.
ಇಲ್ಲಿಗೆ ನನಗೆ ಈ ಒಳ್ಳೆ ಆಪರ್ಚುನಿಟಿ ಕೊಟ್ಟಿರೋರಿಗೆ thank you, thank you very much. ನಾನು ಫಸ್ಟ್ ಟೈಮ್ ಈ ಪ್ರೋಗ್ರಾಮ್ಗೆ ಬಂದಿದ್ದು. ತುಂಬ ಚೆನ್ನಾಗಿದೆ ಮಕ್ಕಳ ಡ್ಯಾನ್ಸು, ಪ್ರೋಗ್ರಾಮ್ಸು. ಸೊ ತುಂಬ ಕಲಾವಿದರಿಗೆ ನೀವು ಎಂಕರೇಜ್ಮೆಂಟ್ ಕೊಡ್ತಾ ಇದ್ದೀರಾ, ಪ್ರೋತ್ಸಾಹ ಕೊಡ್ತಿದ್ದೀರಾ. That's very great thing ಅಂತ ಹೇಳಬೇಕು. I am really very happy to see a such a nice person ಅಂತ ಹೇಳಬೇಕು. ಆ್ಯಂಡ್ ನಾನಿರುವಂಥ field has I told is culinary. ಸಾಕಷ್ಟು ಜನಕ್ಕೆ ಕಲಿನರಿ ಅಂದರೆ ಐಡಿಯಾ ಇರಲ್ಲ. It's a food. Thank you, thank you.
ಅಲ್ಲೇ ನಾಗರಬಾವಿ ಮಾಳ್ಗಳದಲ್ಲಿದೆ ನಮ್ಮ ಇನ್ಸ್ಟಿಟ್ಯೂಟು. ಸೊ ನಾನು ಐದು ವರ್ಷದಿಂದ ಡಾನ್ಸ್ ಕ್ಲಾಸ್ ಮಾಡ್ತಿದ್ದೀನಿ, ಭರತನಾಟ್ಯಂ ಮತ್ತು ಶ್ಲೋಕ ಕ್ಲಾಸಸ್ ಮಾಡ್ತೀನಿ. ಸೊ ಕಿಶೋರ್ ಅವರು ನಮಗೆ ಈ ಕಾರ್ಯಕ್ರಮ ಹೇಳಿದಾಗ ತುಂಬ ಖುಷಿ ಆಯಿತು. ಒಂದು ಮಕ್ಳಿಗೊಂದು ವೇದಿಕೆ ಸಿಗುತ್ತೆ, ಆ, ಇದು ಒಳ್ಳೆ ಅವಕಾಶ ಅಂತ ಅಂದ್ಕೊಂಡು ತುಂಬ ಸತಿ ಹೇಳಿದ್ರು. ಕೊನೆಗೆ ಇವ- ಇವತ್ತು ಆ ಕಾರ್ಯಕ್ರಮ ಆಯಿತು. Thank you so much sir. ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಇನ್ನೂ ಸಾಕಷ್ಟು ಕಲಾವಿದರು ಒಳ್ಳೆ ಡಿಸರ್ವಿಂಗ್ ಭರತನಾಟ್ಯಂ ಅಥವಾ ಬೇರೆ ಯಾವುದೇ ಆರ್ಟಿಸ್ಟ್ ಆಗಿದ್ರು ಎಲ್ಲರಿಗೂ ಎಂಕರೇಜ್ಮೆಂಟ್ ಸಿಗಬೇಕು ನಿಮ್ಮ ಕಡೆಯಿಂದ. So thank you so much.
So firstly thanks ಹೇಳ್ಬೇಕಂದ್ರೆ ನಮ್ಮ ಕಿಶೋರ್ ಸರ್ಗೆ ಹೇಳ್ಬೇಕಾಗುತ್ತೆ. ಯಾಕಂದರೆ ನಾವು ಈ ಸ್ಟೇಜ್ಗೆ ಇವತ್ತು ಹೊಸಬ್ರು, ನಾನಾಗಲಿ ನಮ್ಮ ಡ್ಯಾನ್ಸ್ ಮಕ್ಕಳಾಗಲಿ. ಸೊ ಲಾಸ್ಟ್ ಟೈಮ್ ನಾವು ಒಂದು ಪ್ರೋಗ್ರಾಮ್ ಬಂದಿದ್ದಾಗ ಸರ್ ಅಪ್ರೋಚ್ ಮಾಡಿದ್ರು. ನಾವು ಏನೋ ಒಂದು ಸಿಂಪಲ್ ಪ್ರೋಗ್ರಾಮ್ ಅಂದ್ಕೊಂಡಿದ್ವಿ, ಬಟ್ ಇಷ್ಟು ದೊಡ್ಡ ಪ್ರೋಗ್ರಾಮ್ ಇರುತ್ತೆ, ಇಷ್ಟು ಚೀಫ್ಗಳು ಗೆಸ್ಟ್ಗಳ ಮಧ್ಯೆ ನಾನು ಒಬ್ಬ ಇರ್ತೀನಿ ಅಂತ ಅನ್ಕೊಂಡಿರಲಿಲ್ಲ. ಸೊ ಇದಕ್ಕೆ ಸ್ಪೆಷಲ್ thanks ಹೇಳ್ಬೇಕಂದ್ರೆ ಕಿಶೋರ್ ಸರ್ಗೆ thanks ಹೇಳ್ಬೇಕು ಇಷ್ಟಪಡ್ತೀನಿ.
ಅಚ್ಚುಕಟ್ಟಾಗಿ ನಮ್ಮ ಕಲಾವಿದರಾದಂತಹ ಸರ್ ಇರ್ಬೋದು, ಮೇಡಮ್ ಇರ್ಬೋದು, ಮತ್ತೆ ನಮ್ಮ ಭರತನಾಟ್ಯ ಗುರುಗಳು, ಮತ್ತೆ ಇವಾಗಿನ ಯುವಕರು ಕೂಡ ಅವರೆಲ್ಲ ಅನಿಸಿಕೆ ಆಗ್ಲೇ ಹಂಚ್ಕೊಂಡ್ರು. ಇದೆಲ್ಲ ನೋಡಿದಾಗ ನಿಮಗ್ ಗೊತ್ತಾಗಿದ್ದೇನಂದ್ರೆ, ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಮ್ ಸಂಸ್ಕಾರ ಉಳಿಸ್ತಾ ಇದ್ದೀರಾ. ಸೊ ಅವ್ರು ಹೇಳ್ದಂಗೆ ನಿಮಗೊಂದ್ ದೊಡ್ಡ ಚಪ್ಪಾಳೆ. ಹಾಗೆ ಅದು ಅಲ್ಲಿಗೆ ನಿಲ್ಲಬಾರ್ದು. ನೀವೆಲ್ಲ ಏನ್ ಮಾಡ್ತೀರಾ, ಪಕ್ಕದ ಮನೆಯವರು, ನಿಮ್ ರಿಲೇಟಿವ್ಸ್, ಯಾವ್ದೋ ಮೇಲೆ ಕಾಂಪಿಟೇಷನ್ಗೋ ಅಥವಾ ಟಿವಿಲಿ ಎರಡು ದಿವಸ ನೋಡಿ ಆಸೆಗೋ ಸೇರ್ಸಿರ್ತೀರಾ. ಅದು ಹಾಗಾಗ್ಬಾರ್ದು. ನಿಮ್ಮ ಜೀವನ ಶೈಲಿಯಲ್ಲಿ ಸಂಸ್ಕೃತಿ ಅನ್ನೋದು ಉಳ್ಕೋಬೇಕು. ಅದನ್ನ ನಿಮ್ ಮನ್ಸಲ್ಲಿ ಇಟ್ಕೊಳ್ಳಿ. ಇವತ್ತೊಂದ್ ದಿವಸ ನಿಮ್ ಮಗಳನ್ನ ಒಂದು ಡ್ರೆಸ್ ಅಲ್ಲೋ, ಒಂದು ಕಾಸ್ಟ್ಯೂಮ್ ಅಲ್ಲೋ, ಒಂದು ಸ್ಟೇಜ್ ಮೇಲೆ ಡಾನ್ಸ್ ಮಾಡೋ ತರ ಹೇಗೆ ನೋಡ್ಬೇಕು ಅಂತ ಆಸೆ ಪಟ್ರು, ಇವತ್ತಿಷ್ಟು ಜನ ಏನ್ ಕೂತಿದ್ದಾರೆ ಅಂತದ್ದೇ ನನ್ನ ಮಗಳು ಕೂಡ ನನ್ನ ಮಗಳು ಕೂಡ ಅದೇ ಸ್ಥಾನದಲ್ಲಿ ನಾಲ್ಕು ಜನ ಚಪ್ಪಾಳೆ ತಟ್ಟಿ ಅದೇನು ಹೇಳ್ತೀವಿ ಗೆಸ್ಟ್ ಅಂತ, ಆ ಲೆವೆಲ್ ಬೆಳಿಬೇಕು ನನ್ನ ಮಕ್ಕಳು ಅನ್ನೋದು ಕೂಡ ನಿಮ್ ಮನ್ಸಲ್ಲಿ ಆಸೆ ಆಗಿರ್ಬೇಕು. ಅದು ಯಾವಾಗ ಸಾಧ್ಯ ಅಂದ್ರೆ ನೀವು ಇದನ್ನ ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಡು ಹೋದಾಗ ಮಾತ್ರ.
Okay sir.
ಇವತ್ತು ನಾನು ನಿಮ್ಮ ವಾಹಿನಿ ಧ್ವನಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತುಂಬ ಖುಷಿ ಆಯಿತು. ಇಲ್ಲಿ ಎಲ್ಲ ಮಕ್ಕಳು ಅವ್ರಿಗೆ ಅವರಲ್ಲಿರೋ ಟ್ಯಾಲೆಂಟ್ನ ತೋರಿಸಿದ್ರು. ಒಂದು ಒಳ್ಳೆ ವೇದಿಕೆನ ಮಾಡಿಕೊಟ್ಟಿದ್ದಾರೆ ಕಿಶೋರ್ ಸರ್ ಅವರು. ಪ್ರತಿಯೊಂದು ಮಕ್ಕಳಲ್ಲಿರುವಂಥ ಒಂದು ಪ್ರತಿಭೆನ ಗುರುತಿಸಿ, ಮಕ್ಕಳಷ್ಟೇ ಅಲ್ಲದೆ ಎಲ್ಲರ ಪ್ರತಿಭೆನೂ ಗುರುತಿಸಿ ಅವ್ರಿಗೊಂದು ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ನಾನಿರೋದು ಕೂಡ ತುಂಬ ಖುಷಿ ಆಯಿತು. ಎಷ್ಟೋ ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಕೂಡ ಈ ಒಂದು ಕಾರ್ಯಕ್ರಮ ಹಾಗೆ ನಡೀಲಿ. ಮುಂದೆ ಆಗುವಂಥ ಎಲ್ಲ ಕಾರ್ಯಕ್ರಮಕ್ಕೂ ನಾನು ಬರ್ತೀನಿ. ಯಾವ್ಯಾವ ಎಲ್ಲ ಪೋಷಕರು ಏನೇನಿದ್ದಾರೆ ಅವರು ಕೂಡ ಅವ್ರ ಮಕ್ಳಿಗೆ ಅಷ್ಟು ಸಪೋರ್ಟ್ ಕೊಡ್ತಾ ಇದ್ದಾರೆ. ಎಲ್ಲರನ್ನೂ ಗುರುತಿಸಿ ಒಂದು ವೇದಿಕೆ ಕಲ್ಪಿಸ್ಕೊಡುವಂಥ ಒಂದು ಉದ್ದೇಶ ಕಿಶೋರಲ್ಲಿ ಇದೆ, ಅದು ತುಂಬ ಒಳ್ಳೆಯದು. ಅವ್ರಿಗಿನ್ನೂ ಒಳ್ಳೇದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
So ಎಲ್ರಿಗೂ ನಮಸ್ಕಾರ. ನನ್ನ ಅನ್ಮೋಲು, ನಿಮ್ಮ ಜೂನಿಯರ್ ರಾಕಿ ಭಾಯ್. ಸೊ ಕಿಶೋರ್ ಸರಿಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಕಾರ್ಯಕ್ರಮಕ್ಕೆ ನನಗೆ ಕರೆದಿದ್ದಕ್ಕೆ. ಸೊ ಇದಕ್ಕೂ ಮುಂಚೆನೂ ಅವ್ರು ಎಷ್ಟೊಂದು ಕಾರ್ಯಕ್ರಮಕ್ಕೆ ನನಗೆ ಕರೆದಿದ್ದಾರೆ. ಸೊ ಎಲ್ಲ ಕಾರ್ಯಕ್ರಮನೂ ತಪ್ಪದೇ ಬಂದು ನಾನು ಇಲ್ಲಿ ನಾನು ಬಂದಿದ್ದೀನಿ, ನೀವು ಕರಿತೀರಾ ನಾನು ಬರ್ತೀನಿ ಅಂತ ಎಲ್ಲ ಕಾರ್ಯಕ್ರಮದಲ್ಲೂ ಹೇಳ್ತಾ ಇರ್ತೀನಿ. ಸೊ ಆ ಹೇಳಿದ ತಕ್ಕನಂಗೆ ನಾನು ಆ ಮಾತು ಉಳಿಸ್ಕೊಂಡ್ ಬರ್ತಾ ಇದ್ದೀನಿ. ಲಾಸ್ಟ್ ಟೈಮು ಅಷ್ಟೇ, ಅವರು ಟೀಚರ್ಸ್ ಡೇ ಒಂದು ಕಾರ್ಯಕ್ರಮ ಮಾಡಿದರು. ಆವಾಗ ನನ್ಗೆ ಗೊತ್ತಿಲ್ಲದೆ ನಾನು ಅದನ್ನು ಮರ್ತು ಆಂಧ್ರಾಗೆ ಹೋಗ್ಬಿಟ್ಟಿದ್ದೆ ಸ್ಕೂಲ್ ಒಳಕ್ಕೆ. ಸೊ ಆಮೇಲೆ ನೆನಪಾಗಿ ಹಿಂದಿನ ದಿವಸ ರಾತ್ರಿ ಹೊರಟು ಈ ಶೋಗೋಸ್ಕರ ಬಂದು ವಾಪಸ್ ಹೋಗ್ಬಿಟ್ಟೆ ನಾನು.
Correct correct.
So ಅದಕ್ಕೆ ಸರ್, ನೀವು ಇದೇ ಥರ ಶೋ ಮಾಡ್ತಾಯಿರಿ, ನೀವು ಇದೇ ಥರ ಎಲ್ಲ ಕಲಾವಿದರಿಗೂ ಇನ್ನೂ ಜಾಸ್ತಿ ಚಾನ್ಸ್ ಕೊಡ್ತಾಯಿರಿ, ನಿಮಗೂ ಹಲವಾರು ಶೋಗಳು ನೀವು ಮಾಡಲಿ ಅಂತ ನಾನು ಹಾರೈಸ್ತೀನಿ.
Sure
So thank you sir, thank you so much. Next ಏನೇ ಕಾರ್ಯಕ್ರಮ ಇದ್ದರೂ ದಯವಿಟ್ಟು ಕರೀರಿ, ನಾನು ಬಂದೇ ಬರ್ತೀನಿ.
sure sir, hundred percent.
Thank you sir.
Thank you sir, thank you thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೆಲ್ವಕುಮಾರ್ ಅಂತ. ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ ಈ ಕಾರ್ಯಕ್ರಮ ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಕಿಶೋರ್ ಸರ್ ಅವರು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಲ್ಲ ಈ ಎಲ್ಲೆಲ್ಲಿ ಒಳ್ಳೆಯ ಕಾರ್ಯಕ್ರಮ ಎಲ್ಲೆಲ್ಲಿ ಮಾಡ್ತಾರೋ ಅಲ್ಲೆಲ್ಲ ನಾನು ಬಂದು ಅವ್ರ ಜೊತೆಯಲ್ಲಿ ಭಾವಿಸ್ತೀನಿ ಅಂತ ನಾನು ಬ ತುಂಬ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು. ಅಷ್ಟೇ.
Done sir, thank you.
Okay madam, roll.
ನಮಸ್ತೆ, ನನ್ನ ಹೆಸರು ಮೋನಿಶಾ ನವೀನ್ ಅಂತ ಹೇಳಿ. ನಾನು ನಾಟ್ಯ ಸ ನಿಧಿ ಅನ್ನೋ ಭರತನಾಟ್ಯ ತರ ಶಾಲೆಯ ಸಂಸ್ಥಾಪಕ ನಿರ್ದೇಶಕರು. ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದೆ. ತುಂಬ ಅದ್ಭುತವಾಗಿ ಕಿಶೋರ್ ಸರ್ ಅವರು ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ರು. ಸುಮಾರು ನೂರಕ್ಕೂ ಹೆಚ್ಚು ಕಲಾವಿದರು, ಪುಟ್ಟ ಪುಟ್ಟ ಡಾನ್ಸ್ ಮಕ್ಕಳು, ಹಾಗೆ ಗೊರವ ಕುಣಿತ, ವೀರಗಾಸೆ ಎಲ್ಲ ಅದ್ಭುತವಾಗಿ ಮೂಡಿಬಂತು. ಇಷ್ಟೊಂದು ಕಲಾವಿದರಿಗೆ ಒಳ್ಳೆ ವೇದಿಕೆಯನ್ನು ವಹಿಸ ಒದಗಿಸ್ಕೊಟ್ ಕೊಟ್ಟಿದ್ದಾರೆ ಕಿಶೋರ್ ಸರ್ ಅವರು. ಹಾಗೆ ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಹಾಗೆ ಮುಂದೆ ಕಲಾವಿದರಿಗೆ ಇನ್ನೂ ಹೆಚ್ಚು ಕಾರ್ಯಕ್ರಮಗಳು, ವೇದಿಕೆಗಳನ್ನ ಕಲ್ಪಿಸಿಕೊಡಿ. ನಿಮ್ಮ ಸಂಸ್ಥೆಗೆ, ಇದು ನಿಮ್ಮ ಕಲಾ ವಾಹಿನಿ ಕಲಾ ವೇದಿಕೆಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆಶಿಸ್ತೀನಿ.
Thank you very much. Thank you.
ನಮಸ್ಕಾರ, ನನ್ನ ಹೆಸರು ಸುಕೃತಿ, ಲಲಿತ ಕಲಾ ನಾಟ್ಯ ಶಾಲೆ ಸಂಸ್ಥಾಪಕಿ. ನಾನು ಭರತನಾಟ್ಯಂ ಹಾಗೂ ಶ್ಲೋಕ ಹೇಳ್ಕೊಡ್ತೀನಿ ನಾಗರಬಾವಿನಲ್ಲಿ. ಕಿಶೋರ್ ಸರ್ ಅವರು ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಭರತನಾಟ್ಯ ಆಗಿರ್ಬೋದು ಅಥವಾ ಎಲ್ಲ ನಮ್ಮ ಸಾಂಸ್ಕೃತಿಕ ಸಂಪ್ರದಾಯ ಏನಿದೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಎಲ್ಲ ಕಲಾವಿದರಿಗೂ ಒಂದು ಅವಕಾಶ ಕೊಡ್ತಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು. ನಮ್ಮ ಭಾರತ ದೇಶದ ಎಲ್ಲ ಮೂಲೆಯಿಂದನೂ ಎಲ್ಲರನ್ನೂ ಕರ್ಕೊಂಡ್ಬಂದು ಈ ವೇದಿಕೆನ ಕೊಟ್ಟು ತುಂಬ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಿದ್ದಾರೆ. ಬಹಳ ಖುಷಿ ಆಯಿತು. ಹೀಗೆ ಸದಾಕಾಲ ನಡೀತಾ ಇರಲಿ, ನಮಗೂ ಇಂಥ ಅವಕಾಶ ಪದೇ ಪದೇ ಸಿಗ್ತಾ ಇರಲಿ ಅಂತ ಕೇ ಆ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ಹರಿ ಓಂ.
Okay
ನನ್ನ ಹೆಸರು ವರ್ಷಿಣಿ ಅಂತ, from Varshini's Kitchen, the Culinary Academy. ಇದು ನಿಮ್ಮ ಕಲಾವೇದಿಕೆಯಲ್ಲಿ ನನ್ನನ್ನು ಕರೆದು ಮಾಸ್ಟರ್ ಶೆಫ್ ಅಂತ ನಂಗೆ ಅವಾರ್ಡ್ ಕೊಟ್ಟರು. ಬಹಳ ಖುಷಿ ಆಯಿತು ನನಗೆ. ಎಲ್ಲ ಸಾಕಷ್ಟು ಕಲಾವಿದರಿಗೆ ಒಳ್ಳೆ ಒಳ್ಳೆ ಪ್ರಶಸ್ತಿನ ಕೊಟ್ಟು ಅವರಿಗೆ ಗುರುತಿಸಿ almost all corners of India ಇಲ್ಲಿರೋ ಪೀಪಲ್ನೆಲ್ಲ ಕರೆದು ಅವ್ರಿಗೆಲ್ಲ ಅವಾರ್ಡ್ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಡ್ತಿದ್ದಾರೆ. ಕಿಶೋರ್ ಅವರು ತುಂಬ ತುಂಬ ಒಳ್ಳೆ ಕೆಲಸನ ನಡೆಸ್ಕೊಡ್ತಿದ್ದಾರೆ. ಹೀಗೆ ನಡೆಸಿ ಎಲ್ಲರಿಗೂ ಒಳ್ಳೇದಾಗಲಿ. ನೀವು ತುಂಬ ಒಳ್ಳೆ ಕೆಲಸವನ್ನು ಮಾಡ್ತಿದ್ದೀರಾ. ನಿಮಗೆ ದೇವರು ಎಲ್ಲ ಚೆನ್ನಾಗಿಡಲಿ. ಈ ತ ಈ ಥರ ಸಾಕಷ್ಟು ಜನಕ್ಕೆ ಅವಾರ್ಡ್ ಬಂದಾಗ ಏನಾಗುತ್ತೆ, ಅವ್ರಿಗೆ ಮಾಡುವಂಥ ಒಂದು ಕೆಲಸದಲ್ಲಿ ಪ್ರೋತ್ಸಾಹ ಸಿಗತ್ತೆ, ಇನ್ನೂ ಮಾಡಬೇಕು ಅನ್ಸುತ್ತೆ. ನಮ್ಮ ಕಲೆ ಬಿದೋಗ್ತಾ ಇದೆ, ಅದನ್ನು ನೀವು ನಿಮ್ಮ ಕಡೆಯಿಂದ ಎತ್ತಿಡ್ತಾ ಇದ್ದೀರಾ. ತುಂಬ ತುಂಬ ಧನ್ಯವಾದಗಳು. I am really grateful for you sir.
Thank you. Thank you.
yeah roll.
ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ವಾಹಿನಿ ಕಲಾ ವೇದಿಕೆಯಲ್ಲಿ ನಾನೀಗ ಇದ್ದೀನಿ. ಸೊ ಫಸ್ಟ್ಲಿ ನಾನು ಕಿಶೋರ್ ಟ್ಯಾ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಇಲ್ಲ ಅಂದಿದ್ರೆ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಇರ್ತಿರಲಿಲ್ಲ. Because ಅವ್ರು ನಮ್ಗೆ ಅಪ್ರೋಚ್ ಮಾಡಿದ್ದಕ್ಕೆ, ಅವ್ರು ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ನಾವು ಇಲ್ಲಿ ನಿಂತಿದ್ದೀವಿ, ಮಾಡಿದ್ದೀವಿ. ಸೊ ಇದೇ ಥರ ನಮ್ಮ ಕಿಶೋರ್ ಸರ್ ನಾವು ಸಪೋರ್ಟ್ ಮಾಡ್ತೀವಿ, ಅವ್ರು ನಮ್ಗೆ ಸಪೋರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿಶೋರ್ ಕುಮಾರ್ ಕೆ ಎಸ್ ಅಂತ, ಪತ್ರಕರ್ತ, ನಿರೂಪಕ ಮತ್ತು ಕಲಾವಿದ. ಇವತ್ತು ಇದು ನಿಮ್ಮ ವಾಹಿನಿ ಕಲಾ ವೇದಿಕೆಯಿಂದ ನಾವು ಹದಿನಾಲ್ಕನೇ ಸಾಂಸ್ಕೃತಿಕ ಸಿಂಚನ ಕಾರ್ಯಕ್ರಮ ಮತ್ತು ಒಂದು ಅವಾರ್ಡ್ ಫಂಕ್ಷನ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ನಯನ ಸಭಾಂಗಣದಲ್ಲಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಎಂಟಕ್ಕೂ ಹೆಚ್ಚು ನೃತ್ಯ ಪ್ರದರ್ಶನದ ಅಕಾಡೆಮಿಗಳು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮಗೆ ಅನ್ಮೋಲ್ ವಿಜಯ್ ಭಟ್ಕಳ್ ಅವರು ಬಂದಿದ್ದರು, ಕೆ ಜಿ ಎಫ್ ಖ್ಯಾತಿಯ ಚೋಟೆ ಛೋಟಾ ರಾಕಿ ಭಾಯ್ ಅಂತ. ಹಾಗೆ ಬಜರಂಗಿ ಚೇತನ್ ಅವರಾಗಿರ್ಬೋದು, ಅಂಕಿತಾ ಜೈರಾಮ್ ಅವರಾಗಿರ್ಬೋದು, ಮತ್ತು ಮೋನಿಶಾ ನವೀನ್ ಅವರಾಗಿರ್ಬೋದು, ಮತ್ತು ಸುಕೃತಿ ಅವರಾಗಿರ್ಬೋದು, ಮತ್ತು ಲಿಖಿತ್ ಅವರಾಗಿರ್ಬೋದು, ಮತ್ತು ಸೆಲ್ವಕುಮಾರ್ ಅವರಾಗಿರ್ಬೋದು. ಹಾಗೆ ನಮ್ಮ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಿದ ಗಂಡಸಿ ಸದಾನಂದ ಸ್ವಾಮಿ ಅವ್ರ ಕಡೆಯಿಂದ ನಮ್ಮ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಸೊ ಹಾಗಾಗಿ ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಸೊ ಮುಖ್ಯ ಕಾರಣ ಮುಖ್ಯ ಅತಿಥಿಗಳು ಮತ್ತು ನನ್ನ ನನ್ನ ಕೈಯಲ್ಲಿರುವಂಥ ಮೀಡಿಯಾಗಳು ನಮಗೆ ತುಂಬ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಹದಿನಾಲ್ಕನೇ ಸಂಸ್ಕೃತ ಸಿಂಚನ. ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಒಂದು ಆ, ಸಂಸ್ಥೆ ರಿಜಿಸ್ಟರ್ ಆಗಿದ್ದು, ಆವಾಗಿಂದ ಇದುವರೆಗೂ ನನಗೆ ಮೀಡಿಯಾದವ್ರು ಸಪೋರ್ಟ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಸೊ ರಾಜು ಸರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಸರ್ ಆಗಿರ್ಬೋದು, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you very much.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.